ಚಿರಂಜೀವಿಯಾಗೆಲೊ ಚಿನ್ನ ನೀನು, ಚಿರಂಜೀವಿಯಾಗೆಲೊ ಚಿನ್ನ ನೀನು. ಪರಮ ಭಾಗವತರ ಪಾದಧೂಳಿ ಧರಿಸುತ್ತಲಿ, ಪರಮ ಭಾಗವತರ ಪಾದಧೂಳಿ ಧರಿಸುತ್ತಲಿ, ಚಿರಂಜೀವಿಯಾಗೆಲೊ ಚಿನ್ನ ನೀನು. ಜರೆಯ ಬೇಡ ಹರಿಯ ಮರೆಯ ಬೇಡೆಂದೆಂದು, ತಿರಿಯ ಬೇಡ ಖಳರ ಮನೆಗೆ ಪೋಗಿ, ಒರೆಯ ಬೇಡನ್ಯರಿಗೆ ರಹಸ್ಯ ತತ್ವಗಳನ್ನು, ಬೆರೆಯ ಬೇಡನ್ಯ ಸತಿಯ ಸ್ವಪ್ನದಲ್ಲೂ, ಚಿರಂಜೀವಿಯಾಗೆಲೊ ಚಿನ್ನ ನೀನು. ಸಾಲ ಮಾಡಲಿ ಬೇಡ ಸಾಲದೆಂದೆನಬೇಡ, ನಾಳೆಗೆ ಹೇಗೆಂಬ ಚಿಂತೆ ಬೇಡ, ಕೂಳ ಜನರೊಡನೆ ಮಿತ್ರತ್ವ ಮಾಡಲಿ ಬೇಡ, ಬಾಳುವರ ಸಂಗಡ ಬಾಳೆಲವೋ ಬಾಳ, ಚಿರಂಜೀವಿಯಾಗೆಲೊ ಚಿನ್ನ ನೀನು. ಲೋಕವಾರ್ತೆಯು ನಿನ್ನ ಕಿವಿ ಕೇಳಿಸಲಿ ಬೇಡ, ಶ್ರೀಕಾಂತನ ವಾರ್ತೆ ಕೇಳದಿರಬೇಡ, ಪಾಕವನು ಮಾಡಿ ಏಕಾಂತದಲ್ಲುಣಬೇಡ, ಲೌಕಿಕವನನುಸರಿಸಿ ದಣಿದುಕೊಳ್ಳಲಿ ಬೇಡ, ಚಿರಂಜೀವಿಯಾಗೆಲೊ ಚಿನ್ನ ನೀನು. ಪಂಡಿತರು ಪಾಮರರು ಆರದರಿನ್ನಿವರ ಕಂಡವರಿಗೆಲ್ಲ ಕೌತುಕವ ತೋರಲಿ, ಹೆಂಡೀರು ಮಕ್ಕಳು ಅಳಿಯ ಸೊಸೆ ಮೊಮ್ಮಕ್ಕಳು ಉಂಡುಟ್ಟು ದ್ವಿಜರು ಸಹ ಗಂಡು ಗಲಿಯಾಗೆಲೋ ಚಿರಂಜೀವಿಯಾಗೆಲೊ ಚಿನ್ನ ನೀನು. ಮಂದಮತಿಗಳ ಕೂಡ ಮಾತನಾಡದಿರೋ, ಹರಿಯ ನಿಂದಕರ ಕಣ್ಣೆತ್ತಿ ನೋಡಬೇಡ, ಇಂದಿರ ರಮಣ ಸಿರಿ ವಿಜಯ ವಿಠಲನ ಚರಣಕ್ಕೆ ದ್ವಂದ್ವದಲ್ಲಿ ಮಸ್ತಕವ ನೀಡದಿರಬೇಡ, ಚಿರಂಜೀವಿಯಾಗೆಲೊ ಚಿನ್ನ ನೀನು. ಪರಮ ಭಾಗವತರ ಪಾದಧೂಳಿ ಧರಿಸುತ್ತಲಿ ಚಿರಂಜೀವಿಯಾಗೆಲೊ ಚಿನ್ನ ನೀನು, ಚಿರಂಜೀವಿಯಾಗೆಲೊ ಚಿನ್ನ ನೀನು, ಚಿರಂಜೀವಿಯಾಗೆಲೊ ಚಿನ್ನ ನೀನು. ಹರೇ ಶ್ರೀನಿವಾಸ.